ಮಹೇಶ್ವರ ಸ್ವಾಮೀಜಿ ಅವರನ್ನು ಕರೆಸಿ ನಮ್ಮ ಜಿಲ್ಲೆಯಲ್ಲಿ ಪ್ರಮುಖರಾದಂಥ ನಮ್ಮ ಮಂಜುನಾಥ್ ಪ್ರಸಾದ್ ಸಾರು ಮತ್ತು ಮಲ್ಲೇಶ್ ಬಾಬನ್ನ ಅವರಿಗೆ ಗಂಪಿಗ ನಮ್ಮ ಲೋಕಸಭಾ ಸದಸ್ಯರಾಗಿದ್ದಕ್ಕೆ ಅವರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ರು ಹಾಗೆ ನಮ್ಮ ಸಿದ್ದರಾಮೇಶ್ವರ ಸ್ವಾಮೀಜಿ ಕಾರ್ಯಕ್ರಮ ಮಾಡಿ ಜಿಲ್ಲೆಯಲ್ಲಿ ನಮ್ಮ ಸಂಘಟನೆ ಹೆಂಗಿದೆ ಅಂತ ನಮ್ಮ ಗೋವಿ ಸಮುದಾಯವನ್ನು ಆರ್ಗನೈಸ್ ಮಾಡಿ ನಮ್ಮ ಶಕ್ತಿಗೂ ಅದು ಸಮಾಜವನ್ನು ತೋರಿಸಿ ಶಕ್ತಿಯನ್ನು ಪ್ರಕಟಿಸಬೇಕಂದ್ರೆ ನಮ್ಮ ತಾಲೂಕಿನ ತಾಲೂಕಿಗೆ ಇವತ್ತು ನಮ್ಮ ತಾಲೂಕು ಅಧ್ಯಕ್ಷರು ನಮ್ಮ ದೇಶಗುಣ ನಮ್ಮ ಚುನರಾಜಣ್ಣ ಮತ್ತು ಮರದ ಇವರು ನಮ್ಮ ವೆಂಕಟೇಶಣ್ಣ ನಾರಾಯಣ ಅಣ್ಣ ಇಲ್ಲಿನ ಟಿ ಪಿ ನಾರಾಯಣ ನಮ್ಮ ಪಾಲು ಎಲ್ಲರೂ ಸೇರಿ ನಮ್ಮ ಮುಖಾಂತರ ಎಲ್ಲ ಸೇರಿ ವಿಲೇಜ್ ಅಲ್ಲಿ ಎಲ್ಲಿಗೂ ಭೇಟಿ ನೀಡಿ ನಮ್ಮ ಮುಖಂಡರುಗಳನ್ನೆಲ್ಲ ಭೇಟಿ ಮಾಡಿ ನಾವು ಐದನೇ ತಾರೀಕು ಕಾರ್ಯಕ್ರಮಕ್ಕೆ ಶಕ್ತಿ ಕೊಡುವುದು ಎಲ್ಲರೂ ಪ್ರದರ್ಶನ ಮಾಡಬೇಕಂತೇಳಿ ನಮ್ಮ ಭವಿ ಸಮುದಾಯದ್ದು ಶಕ್ತಿ ಪ್ರದರ್ಶನ ಮಾಡಬೇಕಂತೇಳಿ ತೀರ್ಮಾನ ಕಂಡಿದ್ದೀವಿ ಅದಕ್ಕೆ ಈಗ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ನಮ್ಮ ಸಿದ್ದರಾಮೇಶ್ವರ ಸ್ವಾಮೀಜಿ ಮುಖಾಂತರ ಮಾಲಾರ್ಪಣೆ ಮಾಡಿ ಕಾರ್ಯಕ್ರಮಕ್ಕೆ ಎಲ್ಲ ಅಲ್ಲಿ ಭೇಟಿ ಕೊಡ್ತೀವಿ ಧನ್ಯವಾದಗಳು ವೆಂಕಟೇಶ್ ಅವರು ಶ್ರೀಕೃಷ್ಣ ಅವರು ಎಲ್ಲ ಭೇಟಿ ಕೊಟ್ಟು ಅಲ್ಲಿ ವ್ಯತ್ಯಾಸಗಳಿದ್ದನ್ನ ಇದ್ದಿದ್ದನ್ನೆಲ್ಲ ಸರಿ ಮಾಡಿದ್ದಾರೆ ಇವಾಗ ಎಲ್ಲ ಒಂದಾಗಿದ್ದೀವಿ ಯಾವುದೇ ಗುಂಪುಗಳಿಲ್ಲ ಗುಂಪುಗಾರಿಕೆ ಸ್ವಾಮೀಜಿ ಅವರು ಎಲ್ಲ ಸ್ವಾಮೀಜಿ ಅವರ ಮುಖಾಂತರ ಎಲ್ಲ ಮಾತಾಡಿ ಎಲ್ಲ ಸೆಟ್ರೆಟ್ ಆಗಿದೆ ಯಾವುದೇ ಗುಂಪು ಗುಂಪುಗಾರಿಕೆ ಇಲ್ಲ ಎಲ್ಲ ಒಂದು ಸಮುದಾಯ ಅಂತ ಒಂದೇ ಒಂದೇ ಸಮುದಾಯ ಬೋಧಿ ಸಮುದಾಯ ಯಾವುದೇ ತಾಲೂಕಿನಿಂದ ಎಷ್ಟು ಸಾವಿರ ಜನ ಸಮಾವೇಶಕ್ಕೆ ಭಾಗವಹಿಸ್ತಾ ಜನ ಐದರಿಂದ ಹತ್ತು ಸಾವಿರ ಬೇತ್ಮದಲ್ಲಿ ಕಾರ್ಯಕ್ರಮ ಮಾಡಿದಾಗ ಭಾಳ ವಿಜೃಂಭಣೆಯಿಂದ ಮಾಡಿದ್ದೀವಿ ಅದಕ್ಕಿಂತ ಹೆಚ್ಚಾಗಿ ಮಾಡಬೇಕು ಕೋಲಾರ ಜಿಲ್ಲೆಯಲ್ಲಿ ಅಂತೇಳಿ ತೀರ್ಮಾನ ಮಾಡಿದ್ದೀವಿ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ನಮ್ಮ ಜನರಾಜ್ ಅಣ್ಣ ಜನರಾಜ್ ಅವರು ಬಹಳ ಇದನ್ನು ಅವರು ಶಿಕ್ಕಿ ಮೀರಿ ಕಷ್ಟ ಬಿಡ್ತಾ ಇದ್ದಾರೆ ಅವರು ಮತ್ತು ವರ್ಧನೆಹಳ್ಳಿ ವೆಂಕಟೇಶು ಅವರು ಇದ್ದೇ ಇದ್ದಿದ್ದರೆ ಈ ಕಾರ್ಯಕ್ರಮಗಳು ಇರ್ತಾ ಇದ್ದಿಲ್ಲ ಅವರೇನು ಯೂತ್ ಯೂತ್ಸು ಭಾಳ ತುಡಿದು ಎಲ್ಲ ಮುಂದೂರಿಸಿ ಅವರು ಬಹಳ ಇಂಟ್ರೆಸ್ಟ್ ಇಂಟ್ರೆಸ್ಟ್ ಆಗಿ ತಗೊಂಡಿದ್ದಾರೆ ಅವ್ರ ಮುಖಂಡತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ ಇದೇ ಮೊದಲ ಬಾರಿಗೆ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಇದರಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಜಿಲ್ಲೆ ಕಾರ್ಯಕ್ರಮ ನಡೀತಾ ಇರೋದು ಅವ್ರ ಮುಖಾಂತರ ಜಯಂತ್ರೋತ್ಸವದ ತನ್ನಿಮಿತ್ತವಾಗಿ ಕೋಲಾರ ಜಿಲ್ಲೆ ಕೆ ಜಿ ಎಫ್ ತಾಲೂಕಿನ ಗ್ರಾಮಾಂತರದಲ್ಲಿ ಜರುಗುತ್ತಿರುವಂತಹ ಸಿದ್ದರಾಮೇಶ್ವರ ಸಂದೇಶ ಯಾತ್ರೆ ಭೂವಿ ಜನಜಾಗೃತಿ ಯಾತ್ರೆ ಸಂಘಟನೆ ಯಾತ್ರೆಯ ಭಾಗವಾಗಿ ನೆರವೇರಿರುವಂತಹ ಜಿಲ್ಲೆಯ ಹಾಗೂ ತಾಲೂಕಿನ ಎಲ್ಲ ಮಹನೀಯರಲ್ಲಿ ಸೇರಿರುವ ಈ ಗ್ರಾಮದ ಎಲ್ಲ ಸದ್ಭಕ್ತರಲ್ಲಿ ಶರಣು ಶರಣ ಸಿದ್ದರಾಮೇಶ್ವರರು ಬಹಳ ಮುಗ್ಧರಾಗಿ ಬದುಕನ್ನ ಪ್ರಾರಂಭ ಮಾಡಿದ್ರು ಅವರ ಸಂದೇಶ ಒಂಬೈನೂರ ವರ್ಷಗಳ ನಂತರವೂ ಕೂಡ ನಾವು ಚರ್ಚಿಸ್ ಚರ್ಚಿಸ್ತಾ ಇದ್ದೀವಿ ಅಂತಂದ್ರೆ ಅವರ ಪ್ರಬುದ್ಧತೆಗೆ ಹಿಡಿದಿರುವಂತಹ ಕನ್ನಡಿ ಅಂತ ಹೇಳಿ ಹಾಗಾದ್ರೆ ಮುಗ್ಧರು ಏನಾಗಬೇಕೆನ್ನುವಂತಹ ಸಂದೇಶವನ್ನ ಸಿದ್ದರಾಮೇಶ್ವರರು ಕೊಡ್ತಾರೆ ಅಂತಂದ್ರೆ ಮುಗ್ಧರು ಪ್ರಬುದ್ಧರಾಗಬೇಕು ಅನ್ನುವಂತಹ ಸಂದೇಶವನ್ನ ಕೊಡ್ತಾರೆ ಅಪ್ಪ ಹಾಕಿದ ಆಲದ ಮರ ಅಂತೇಳಿ ವೈಜ್ಞಾನಿಕ ಆಚರಣೆ ಇಲ್ಲದೆ ಸಂಪ್ರದಾಯಗಳಿಗೆ ಅಂಟಿಕೊಂಡು ಕುಳಿತುಕೊಳ್ಳುವಂತಹದ್ದು ಧರ್ಮ ಆಗ್ಲಿಕ್ಕೆ ಸಾಧ್ಯವಿಲ್ಲ ಧರ್ಮ ಅಂತಂತಂದ್ರೆ ಮನುಷ್ಯನ ದೇಹ ಮನಸ್ಸು ಆತ್ಮ ಅಬ್ಬುದಿಯನ್ನ ಕಾಣುವಂತಹದ್ದು ನಾವೆಲ್ಲರೂ ಕೂಡ ಒಂದು ಹಂತದಿಂದ ಮತ್ತೊಂದು ಹಂತಕ್ಕೆ ಏರುವಂತಹದ್ದೇ ನಮ್ಮಗಳ ನಡುವೆ ಇರುವಂತಹ ಪ್ರಬುದ್ಧತೆ ಅಂತ ಹಾಗಾದ್ರೆ ಬೋವಿ ಸಮಾಜ ಅನ್ನುವಂಥ ವಿಚಾರವನ್ನ ತೆಗೆದುಕೊಂಡ ಆಲೋಚನೆ ಮಾಡಿದಾಗ ಆದಿ ಮಾನವ ಗುಹೆಗಳಲ್ಲಿ ವಾಸ ಮಾಡ್ತಾ ಇದ್ದ ಆಧುನಿಕ ಮಾನವ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾನೆ ಆದಿ ಮಾನವನಿಂದ ಆಧುನಿಕ ಮಾನವನವರೆಗೆ ನಗರೀಕರಣ ಹಾಗೂ ಬದುಕನ್ನ ಯಾವ ರೀತಿಯಾಗಿ ಸುಧಾರಿತ ಬದುಕನ್ನ ಕಟ್ಟಿಕೊಳ್ಳಬಹುದು ಅನ್ನೋದಕ್ಕೆ ಒಂದು ಚಾಪನ್ನ ಮೂಡಿಸಿದಂತಹ ಸಮುದಾಯ ಅಂದ್ರೆ ಭೋವಿ ಸಮುದಾಯ ಜಗತ್ತಿಗೆ ನಾಗರಿಕತೆಯನ್ನು ಹೇಳ್ಕೊಂಡಂತಹ ಸಮುದಾಯಕ್ಕೆ ಇಂದು ಸಮ ಸಮಾಜದಲ್ಲಿ ನಿಲ್ಲಿ ಅನ್ನುವಂತಹ ಹೇಳುವಂತಹ ಕಾಲಘಟ್ಟದಲ್ಲಿ ನಾವಿದಾವೆ ಕಾರಣ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ರಾಜಕೀಯವಾಗಿ ನಾವು ಸಮಕಾಲೀನದಲ್ಲಿ ಹಿಂದುಳಿದಿದ್ದೇವೆ ಎನ್ನುವಂತಹ ಈ ಹಿಂದುಳುವಿಕೆಯನ್ನ ಸರಿಪಡಿಸ್ಕೊಳ್ಬೇಕು ಅಂತಂತಂದ್ರೆ ಹಳ್ಳಿಗಳಲ್ಲಿ ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಡಬೇಕು ಸರ್ಕಾರದ ಸೌಲಭ್ಯಗಳನ್ನ ಸಂಪೂರ್ಣವಾಗಿ ಪಡೆಯುವಂತಹ ಮಾರ್ಗವನ್ನ ಕಟ್ಕೊಳ್ಬೇಕು ಆರ್ಥಿಕವಾಗಿರುವಂತಹ ಬಿಕ್ಕಟ್ಟಿನ ಸಂದರ್ಭದಲ್ಲಿ ನಾನು ಸಮರ್ಥವಾಗಿ ನಿಭಾಯಿಸಬಲ್ಲೆ ಎನ್ನುವಂತಹ ಆರ್ಥಿಕ ಜಾಣತನವನ್ನ ಕಟ್ಕೊಳ್ಬೇಕಾಗುತ್ತೆ ಯಾವ ಸಮುದಾಯ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ರಾಜಕೀಯವಾಗಿ ಧಾರ್ಮಿಕವಾಗಿ ಸಶಕ್ತ ಸಮಾಜ ಆಗುತ್ತೋ ಆ ಸಮುದಾಯಕ್ಕೆ ಆ ಕಾಲಘಟ್ಟದಲ್ಲಿ ಅತ್ಯಂತ ಹೆಚ್ಚು ಗೌರವ ಇರುತ್ತೆ ಅನ್ನುವಂತಹ ಅಂತಹ ಗೌರವನ್ನ ಸಂಪಾದಿಸುವ ಹಿನ್ನೆಲೆಯಲ್ಲಿ ಸಮುದಾಯ ಸದಾಕಾಲ ಸಿಂಹಾವಲೋಕನವನ್ನ ಮಾಡಿಕೊಳ್ಳುತ್ತಾ ಮುನ್ನೋಟವನ್ನ ಇಡ್ಕೊಂಡು ಬದುಕನ್ನ ಕಟ್ಕೊಳ್ಬೇಕಾಗುತ್ತೆ ಅಂತಹ ಸಮುದಾಯದ ಮುನ್ನೋಟದ ಸಮಾವೇಶವಾಗಿ ಗೋವಿ ಜಾಗೃತಿ ಸಮಾವೇಶವನ್ನು ಸಿದ್ದರಾಮೇಶ್ವರ ತತ್ವದ ಅಡಿಯಲ್ಲಿ ಜಯಂತ್ಯುತ್ಸವವನ್ನು ಮಾಡುತ್ತಾ ನಮ್ಮೆಲ್ಲರ ಇಡೀ ಭಾರತ ದೇಶಕ್ಕೆ ಗೋವಿ ಸಮುದಾಯದ ವಿಚಾರಗಳನ್ನು ಹಾಗೂ ಸಮುದಾಯದ ಅಭಿವೃದ್ಧಿಗೋಸ್ಕರ ಸಂಸತ್ ಭವನದಲ್ಲಿ ಪ್ರತಿನಿಧಿಸುವಂಥ ಏಕೈಕ ಸಂಸದ ಅಂತಂದರೆ ಮಲ್ಲೇಶ್ ಬಾಬ್ರವರು ಅಭಿನಂದನೆಯನ್ನು ಸಲ್ಲಿಸುವುದರ ಮೂಲಕವಾಗಿ ಅವರ ಜೊತೆಯಲ್ಲಿ ಈ ಜಿಲ್ಲೆಯ ನಿವೃತ್ತ ಐ ಎ ಎಸ್ ಅಧಿಕಾರಿ ಮಂಜುನಾಥ್ ಪ್ರಸಾದ್ ಕೆ ಪಿ ಎಸ್ ಸಿ ಸದಸ್ಯರಾಗಿರುವಂತಹ ವಿ ದೇವಪ್ಪನವರು ನಮ್ಮ ನಡುವೆ ಯುವಕರ ಐಕಾನ್ ಪ್ರತಿನಿಧಿಯಾಗಿರುವಂತಹ ಜಯದೀಪ್ರವರು ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಮೆಂಬರ್ ಆಗಿದ್ದಾರೆ ಈ ರೀತಿಯಾಗಿರುವಂತಹ ಸಾಧಕರನ್ನು ಗುರುತಿಸಿ ಅವರಿಗೆ ಅಭಿನಂದನಾ ಸಮಾರಂಭ ಆಗಿದೆ ಕಾರಣ ನಾವು ಯಾವ ರೀತಿಯಾಗಿ ಕುಲದೇವತೆಗೆ ಕುಟುಂಬ ಸಮೇತ ಹೋಗ್ತವೆ ಅಜ್ಜ ಅಜ್ಜ ತಂದೆ ತಾಯಿ ಮಕ್ಕಳು ಮೊಮ್ಮಕ್ಕಳೆಲ್ಲ ಕುಟುಂಬ ಸಮೇತವಾಗಿ ಹೇಗೆ ಹೋಗ್ತೀವೋ ಕುಟುಂಬ ಸದಸ್ಯರ ಯಾವುದಾದ್ರೂ ಮದುವೆಗಳು ಶುಭ ಸಮಾರಂಭಗಳಿದ್ರೆ ಸಂಪೂರ್ಣ ಕುಟುಂಬ ಭಾಗವಹಿಸ್ತು ಹಾಗೆ ಸಮುದಾಯದ ಸಂಭ್ರಮದ ಸಮಾವೇಶ ಇದಾಗಿರೋದ್ರಿಂದ ಇಡೀ ಹಳ್ಳಿಯಲ್ಲಿ ಭಾಗವಹಿಸಿರುವಂತಹ ಇಲ್ಲಿ ನೀವು ವಾಸಿಸುವಂತಹ ಗೋವಿ ಸಮುದಾಯದ ಪ್ರತಿಯೊರ್ವರು ಕೂಡ ಸಮುದಾಯ ಸಮಾವೇಶದಲ್ಲಿ ಭಾಗವಹಿಸಿ ಹೇಳಿ ನಾವೆಲ್ಲ ನಿಮಗೆ ಆಮಂತ್ರಣ ನೀಡಲಿಕ್ಕೆ ಬಂದಿದ್ದೇವೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿ ಎಲ್ಲರಿಗೂ ಒಳ್ಳೆಯ ಆ ನಿಟ್ಟಿನಲ್ಲಿ ಕೆಜೆಪಿನ ಎಲ್ಲಾ ತಾಲೂಕು ಕೆಜೆಪಿನ ಎಲ್ಲಾ ಗ್ರಾಮಗಳೂ ಭೇಟಿ ಕೊಟ್ಟು ಪ್ರತಿ ಗ್ರಾಮದಲ್ಲಿ ವಿಚಾರವನ್ನ ಗುರುತಿಸ್ತಾ ಇದ್ದೀವಿ ಉದ್ದೇಶ ಎಂದರೆ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಕಡೆಯ ವ್ಯಕ್ತಿಗೂ ಸಹ ನಾವು ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಈ ಸಮಾವೇಶದ ಮೂಲಕ ಮಾಡ್ತಾ ಇದ್ದೀವಿ ನೀವು ಮತ್ತೆ ಇನ್ನೊಂದು ಕೆಲಸ ಕ್ವೆಶನ್ ಕೇಳಿ ಗುಪ್ಪುಗಾರಿಕೆ ನೋಡಿ ಇಲ್ಲಿ ಪಕ್ಷಾತೀತವಾಗಿ ಇಲ್ಲಿ ಯಾರೂ ಒಂದು ಪಕ್ಷ ಅಂತಂದು ನಾವು ಆರ್ಗನೈಸ್ ಮಾಡ್ತಾ ಇಲ್ಲ ರಾಜಕೀಯ ಪಕ್ಷಗಳಲ್ಲಿ ಅವ್ರ ಗುಂಪುಗಾರಿಕೆ ಇರ್ಬೋದು ಅವ್ರ ವೈಯಕ್ತಿಕವಾಗಿ ಗುಂಪುಗಾರಿಕೆ ಇರ್ಬೋದು ಆದರೆ ಸಮಾಜದ ದೃಷ್ಟಿಯಿಂದ ಯಾರೂ ಗುಂಪುಗಾರಿಕೆ ಇಲ್ಲ ಇವತ್ತೊಂದೇ ವೇದಿಕೆಯಲ್ಲಿ ಬಂದು ಒಂದೇ ಇದರಲ್ಲಿ ಈ ಸಮಾಜವನ್ನು ಗಟ್ಟಿಗೊಳಿಸೋದಕ್ಕೆ ಎಲ್ಲರೂ ಬಂದು ಸಹಕರಿಸ್ತಾ ಇದ್ದಾರೆ ಒಳ್ಳೆ ನಮಗೆ ಕಡೆಯಲ್ಲೆಲ್ಲ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಜಿಲ್ಲಾ ಸಮಾವೇಶ ಅನುಭವಿಯಾಗಿ ನಡೀತಾ ಮಾರ್ಗಸೂಚಿ ಬದಲಾಯಿತಲ್ವಾ ಸರ್ ಅದಕ್ಕೆ ಏನು ಹೇಳ್ತಾರೆ ಮಾರ್ಗಸೂಚಿ ಸರಿ ಮಾಡ್ಕೊಂಡು ನಮ್ಮ ಕೆ ತಾಲೂಕಿನ ಎಲ್ಲ ಕಡೆ ನಮ್ಮ ಶ್ರೀ ಶ್ರೀ ಸಿದ್ದರಾಮೇಶ್ವರ ಸ್ವಾಮೀಜಿಯವರು ಎಲ್ಲ ಪಂಚಾಯಿತಿಗಳಲ್ಲಿ ಎಲ್ಲ ಊರಿನಲ್ಲಿ ನಮ್ಮ ಕಂದಾಯ ನೋಡಲ್ಲಿದ್ದಾರೆ ಅಲ್ಲ ಎಲ್ಲ ಕಡೆ ಹೋಗಿ ಇವತ್ತು ನೆಕ್ಸ್ಟ್ ಅಂತ ಐದನೇ ತಾರೀಕು ಏಪ್ರಿಲ್ ಐದನೇ ತಾರೀಕು ನಮ್ಮ ಮಂಜುನಾಥ್ ಮಂಜುನಾಥ್ ಪ್ರಸಾದ್ ಮತ್ತು ನಮ್ಮ ಮಲ್ಲೇಶ್ ಬಾಬುಗೆ ಸನ್ಮಾನ ಸಮಾರಂಭ ಮತ್ತು ಸಿದ್ದರಾಮೇಶ್ವರ ಜಯಂತಿ ಎಲ್ಲ ಒಂದೇ ಕಡೆ ಸೇರಿ ಮಾಡೋರ ಅಂತೇಳ್ಬಿಟ್ಟು ಡಿಸ್ಟಿಕ್ಟನ್ನು ಮಾಡ್ತಾ ಇದ್ದೀವಿ ಅದರಿಂದ ಸ್ವಲ್ಪ ಅದ್ದೂರಿಯಾಗಿ ಮಾಡಬೇಕು ಅಂತೇಳ್ಬಿಟ್ಟು ನಮ್ಮ ಜನ ಎಲ್ಲ ಎಲ್ಲ ಊರು ಭೇಟಿ ಮಾಡಿ ಎಲ್ಲ ಕಡೆ ಒಂದು ಐದನೇ ತಾರೀಕು ಎಲ್ಲರೂ ಸೇರಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಸೇನೆ ಮಾಡಿಕೊಂಡು ನಮ್ಮ ಸ್ವಾಮೀಜಿ ಬಂದು ಎಲ್ಲ ಊರುಗಳಲ್ಲಿ ನಮ್ಮ ಸಮುದಾಯವನ್ನು ಇಂಥ ಸ್ವಲ್ಪ ಕಟ್ಟಡಿಸಿ ಎಲ್ಲ ಇವತ್ತು ಈ ಸಮಾರಂಭವನ್ನು ಇಟ್ಕೊಂಡು ನಮ್ಮ ಡಿಸ್ಟಿಕ್ನಿಂದ ತಾಲೂಕುಗಳಿಂದ ಎಲ್ಲ ಲೀಡ್ಗಳು ಬಂದು ಇವತ್ತು ಈ ಸಮಾವೇಶವನ್ನು ಆಚರಿಸ್ತಾ ಇದ್ದೀವಿ ಇಲ್ಲಿ ಇದೇ ಪ್ರಯತ್ನ ನಮ್ಮ ಅಂಬೇಡ್ಕರ್ ಸಾಹೇಬರು ಅವರ ಪಾಲಾರ್ಪಣೆ ಮಾಡಿ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀವಿ